S S L C preparatory ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಡ್ ಮಾಸ್ಟರ್ಗಳು, ಶಿಕ್ಷಕರು ಸೇರಿ ಆರು ಜನರ ಬಂಧನ ಆಗಿದೆ. ಎಂಟು ಜನ ವಿದ್ಯಾರ್ಥಿಗಳನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಉತ್ತರ ವಿಭಾಗದ ಸೆನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತುಮಕೂರು, ರಾಮನಗರ, ಕಲಬುರಗಿ ಭಾಗದ ಹೆಡ್ ಮಾಸ್ಟರ್ಗಳು ಮತ್ತು ಶಿಕ್ಷಕರನ್ನ ಉತ್ತರ ವಿಭಾಗದ ಸೆನ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ವೈರಲ್ ಮಾಡಿದಂಥ ಇನ್ಸ್ಟಾಗ್ರಾಮ್ ಹಾಗೆ ಟೆಲಿಗ್ರಾಮ್ ಅಕೌಂಟ್ಗಳನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಆರೋಪಿಗಳ ಮೊಬೈಲ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮೊದಲು ಯಾರು ಲೀಕ್ ಮಾಡಿದ್ದು ಅನ್ನೋ ಬಗ್ಗೆ ತನಿಖೆ ನಡೀತಾ ಇದೆ. ಅಂತಿಮ ಪರೀಕ್ಷೆಯಲ್ಲೂ ಕೂಡ ಸೋರಿಕೆಗೆ ಪ್ಲಾನ್ ಇತ್ತ ಅನ್ನೋದ್ರ ಬಗ್ಗೆ ಕೂಡ ವಿಚಾರಣೆ ಆಗ್ತಾ ಇದೆ. ಬೋರ್ಡ್ ಅಧಿಕಾರಿಗಳ ಜೊತೆ ಸಂಪರ್ಕ ಇತ್ತ ಅದ್ರ ಬಗ್ಗೆನೂ ಕೂಡ ಈಗ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ರಾಮನಗರ, ತುಮಕೂರು, ಕಲಬುರಗಿಯಲ್ಲಿ ಈ ಶಿಕ್ಷಕರು ಕೆಲಸ ಮಾಡ್ತಾ ಇದ್ರು. ತುಮಕೂರು ಭಾಗದಲ್ಲಿ ಇನ್ಚಾರ್ಜ್ ಎಚ್ ಎಂ ಆಗಿದ್ದ ಈ ಗಿರೀಶ, ರಾಮನಗರದಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿದ್ದ ಅಮ್ಜದ್ ಖಾನು, ಕಲಬುರಗಿಯಲ್ಲಿ ಹೆಡ್ ಮಾಸ್ಟರ್ ಆಗಿದ್ದ ಶಾಹಿದಾ ಬೇಗಂ, ಶಿಕ್ಷಕರಾಗಿದ್ದ ಮೊಹಮ್ಮದ್ ಸಿರಾಜುದ್ದೀನ್ ಹಾಗೆ ಫಹಮೀದಾ ಫರ್ಜಾನಾ ಬೇಗಂ.
ಕೇಸ್ ರಿಜಿಸ್ಟರ್ ಆಗಿ ನಮ್ಮವರು ಕೆಲವು ಮಾಹಿತಿದ ಆಧಾರ ಮೇಲೆ ಕೆಲವು ಅರೆಸ್ಟ್ ಮಾಡಿದ್ದಾರೆ. ಅವರು ಕ್ವೆಶನ್ ಮಾಡಬೇಕು ಮತ್ತು ಅವ್ರವ್ರದ್ದು ಏನು ಪಾತ್ರ ಇದೆ ಅದ್ರ ಬಗ್ಗೆ ಇನ್ನು ಡಿಟೇಲ್ ಏನು ರೋಲ್ ಇದೆ ಅದು ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈಗ ಜಸ್ಟ್ ಕೆಲವರು ಮಾಹಿತಿ ಆಧಾರದ ಮೇಲೆ ಈ ಸದ್ಯಕ್ಕೆ ಕೆಲವರು ನಾವು ಪಿಕಪ್ ಮಾಡಿದ್ದೀವಿ. ಅವ್ರದ್ದು ಏನು ಪಾತ್ರ ಇದೆ ಮತ್ತು ಅವ್ರು ಇನ್ ಟರ್ನ್ ಯಾರಿಗೆ ಯಾರ ಜೊತೆಗೆ ಶಾಮೀಲಾಗಿದ್ದಾರೆ ಮತ್ತು ಆಫೀಸಿಂದ ಅಥವಾ ಪ್ರೈವೇಟ್ ಕಡೆಯಿಂದ ಯಾರ್ಯಾರು ಶಾಮೀಲ್ ಎಲ್ಲರೂ ನಾವು ಕ್ವೆಶನ್ ಮಾಡಿ ಅವ್ರ ರೋಲ್ ಇದ್ದರೆ ಖಂಡಿತ ಅವರ ಕ್ರಮ ತಗೊಳ್ತೀವಿ. ಅಲ್ಲ, ಅದೂ ಅದೂ ಒಂದು ಪಾರ್ಟ್ ಇದೆ. ಯಾಕೆಂದರೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ ಅವ್ರು ಖಂಡಿತ ಅವ್ರ ಅವ್ರದ್ದು ಕೂಡ ಜವಾಬ್ದಾರಿ ಬರ್ತದೆ. ಮಾಡ್ತೀವಿ. ಕೇಸ್ ರಿಜಿಸ್ಟರ್ ಆಗಿ.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಪ್ರಶ್ನೆ ಪತ್ರಿಕೆ ಲೀಕ್ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಅಪ್ಡೇಟ್ ಆಗ್ತಾನೆ ಇದೆ. ಇವರು ಹೇಗೆ ತಗಲಾಕೊಂಡ್ರು ಮತ್ತು ಯಾವ ರೀತಿ ಸ್ಕೆಚ್ಗಳನ್ನು ರೆಡಿ ಮಾಡಿದ್ರು, ಮೇನ್ ಎಕ್ಸಾಮ್ಗೂ ಕೂಡ ಕೂಡ ಇವರು ಟಾರ್ಗೆಟ್ ಇತ್ತಾ ಅಂತ ಹೇಗೆ?
ಆ, ಪ್ರಭು, ಏನು ಪ್ರಿಪರೇಟರಿ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಪತ್ರಿಕೆಗಳ ಲೀಕ್ ಏನಾಗಿರುತ್ತೆ, ಲೀಕ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಸಿಕ್ಕ ಮಾಹಿತಿಯನ್ನ ಆಧಾರವಾಗಿಟ್ಟುಕೊಂಡು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪ್ರಕರಣದ ಆ, ಆ, ತನಿಖೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಪ್ರಕರಣವನ್ನು ಭೇದಿಸಿದಾಗ ಒಂದಿಷ್ಟು ಜನ ಟೀಚರ್ಸ್ಗಳು ತುಮಕೂರು, ಆ, ಕಲಬುರಗಿ ಇರ್ಬೋದು, ಆ, ರಾಮನಗರದ ಕಡೆ ಕೆಲಸವನ್ನು ಮಾಡ್ತಿದ್ದ ಕೆಲ ಶಿಕ್ಷಕರುಗಳೆಲ್ಲ ಬಂಧನವಾಗಿರುವಂತದ್ದು. ಅದರ ಜೊತೆಗೆ ಈ ಕ್ವಶನ್ ಪೇಪರ್ ಲೀಕ್ ನಲ್ಲಿ ಭಾಗಿಯಾದಂತ ಸುಮಾರು ಒಂದು ಹತ್ತು ಜನದಷ್ಟು ಸ್ಟೂಡೆಂಟ್ಸ್ ಎಲ್ಲ ಏನು ಅಪ್ರಾಪ್ತರಿರ್ತಾರೆ, ಆ, ಅವರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ಬಂಧನ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಈ ಪ್ರಶ್ನೆ ಪತ್ರಿಕೆ ಲೀಕ್ ಮಾಡುವ ಉದ್ದೇಶ ಏನಿದ್ರೆ, ಮೋಟಿವ್ ಏನು ಅಂತ ಪೊಲೀಸರು ತನಿಖೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು, ಆಯಾ ಪ್ರಿಪರೇಟರಿ ಎಕ್ಸಾಮ್ಗಳಲ್ಲಿ ಅವರ ರ್ಯಾಂಕಿಂಗ್ ವಿಚಾರವಾಗಿ ಸಂಬಂಧಪಟ್ಟಂಗೆ ಶಾಲೆಗಳ ರ್ಯಾಂಕಿಂಗ್ ಏನಿರುತ್ತೆ, ಇಲ್ಲ ತಮ್ಮ ಮಕ್ಕಳಿಗೆ ಇಲ್ಲ ಶಾಲೆಗೆ ರ್ಯಾಂಕಿಂಗ್ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಆ ಪ್ರಶ್ನೆ ಪತ್ರಿಕೆಗಳನ್ನ ಲೀಕ್ ಮಾಡಿ ಅದನ್ನ ಸ್ಟೂಡೆಂಟ್ಗಳಿಗೆ ಹಂಚಿಕೆ ಮಾಡಿರುವಂತದ್ದು ಗೊತ್ತಾಗಿರುವಂತದ್ದು ಸದ್ಯ ಮೇಲ್ನೋಟಕ್ಕೆ ಬಂದಿರುವ ಮಾಹಿತಿ. ಆದ್ರೆ ಇವರು ಇದನ್ನ ಆನ್ಯುವಲ್ ಎಕ್ಸಾಮ್ ನಲ್ಲೂ ಕೂಡ ಲೀಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಒಂದ್ ವೇಳೆ ಏನಾದ್ರು ಆ ತರ ಪ್ಲಾನ್ ಮಾಡ್ಕೊಂಡಿದ್ರು ಕೂಡ ಪೊಲೀಸರ ತನಿಖೆಯಲ್ಲಿ ಅದು ಬಯಲು ಮಾಡುವಂತದ್ದು ಕಷ್ಟ ಆಗುತ್ತೆ.
Okay
ಯಾಕೆಂತಂದ್ರೆ ಇನ್ನೂ ಕೂಡ ಎಕ್ಸಾಮ್ ಯಾವುದೇ ರೀತಿಯಾಗಿ ಬಂದಿಲ್ಲ. ಆ ಕಾರಣಕ್ಕಾಗಿ ಕೇವಲ ಶಾಲೆಯ ರ್ಯಾಂಕಿಂಗ್ ವಿಚಾರಕ್ಕೆ ನಾವ್ ಹಿಂಗ್ ಮಾಡಿದ್ವಿ ಅಂತ ಹೇಳಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಅದಾದ್ರೆ ಎಷ್ಟು ಮಟ್ಟಿಗೆ ಸತ್ಯಾಸತ್ಯತೆಯಿಂದ ಕೂಡಿದೆ ಇಲ್ಲ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಪೊಲೀಸರು ಇನ್ನೂ ಕೂಡ ತನಿಖೆಯನ್ನ ಮುಂದುವರ್ಸಿರುವಂತದ್ದು. ಯಾರೆಲ್ಲ ಭಾಗಿಯಾಗಿದ್ದಾರೆ, ಈ ಪೇಪರ್ಸ್ಗಳು ಯಾವ ರೀತಿಯಾಗಿ ಬೇರೆ ಬೇರೆ ಕಡೆಗೆ ಲೀಕ್ ಆಯ್ತು, ಯಾವ ರೀತಿಯಾಗಿ ಹಂಚಿಕೆಯನ್ನ ಮಾಡ್ಲಾಯ್ತು ಅನ್ನೋದ್ರ ಬಗ್ಗೆನೂ ಕೂಡ ಈಗ ತನಿಖೆಯನ್ನ ಮಾಡ್ತಾ ಇರುವಂತದ್ದು.
yes.
ಸ್ಟೂಡೆಂಟ್ ಗಳಿಗೆ ಏನು ಅಲ್ಲಿ ಕೆಲಸ ಮಾಡ್ತಿರುವಂತ ಮಾಸ್ಟರ್ಗಳಿಗೆ, ಟೀಚರ್ಸ್ ಗಳಿಗೆ ಇದನ್ನ ಕೊಟ್ಟಿರುವಂತದ್ದು ಅನ್ನೋ ಮಾಹಿತಿಗಳು ಈಗ ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಇನ್ನು ಕೂಡ ಪ್ರಕರಣ ದಾಖಲು ಮಾಡ್ಕೊಂಡ ಪೊಲೀಸರು ಬೇರೆ ಯಾವ್ಯಾವ ಪೇಪರ್ಗಳನ್ನ ಈ ರೀತಿಯಾಗಿ ಲೀಕ್ ಮಾಡ್ಲಾಗಿತ್ತು, ಈ ಹಿಂದೆ ಯಾವ್ದಾದ್ರು ಇಂಥ ಕ್ವಶನ್ ಪೇಪರ್ಗಳನ್ನ ಲೀಕ್ ಮಾಡಿದ್ರ ಅನ್ನೋ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
Okay
ಪ್ರಭು.
Thank you Santosh ಮಾಹಿತಿಗಾಗಿ.